ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ stock market ಭಾಳ ಬಿತ್ತ. ಇವತ್ತು stock market ಬಿದ್ದಿದ್ದ ಕಾರಣ ಒಂದ ದಿನದಾಗನ ಇನ್ವೆಸ್ಟರ್ಸ್ಗೆ ಹದಿನಾಲ್ಕು ಲಕ್ಷ ಕೋಟಿಗಿಂತನೂ ಹೆಚ್ಚ ಲಾಸ್ ಆಗೈತಿ ಅಂತಂದ್ರೆ ನೀವು ಇದ್ರಲ್ಲೇನ ತಿಳ್ಕೊಬೋದು. ನೋಡ್ಬೋದು ವೀಕ್ಷಕರೇ, ಇವತ್ತು ಒಂದ ದಿನ Sensex two point nine five percentage ಬಿದ್ದೈತಿ. ನಿಫ್ಟಿನೂ ನೋಡ್ಬೋದು ನೀವು three point two four percentage ಬಿದ್ದೈತಿ ಮತ್ತು ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು three point one nine percentage ಬಿದ್ದೈತಿ. ಮೂರು ಇಂಡೆಕ್ಸ್ ಇವತ್ತು ಭಾಳ ಬಿದ್ದವ್ರಿ ವೀಕ್ಷಕರೇ. ಗ್ಯಾಪ್ ಡೌನ್ ಓಪನ್ ಆತ, ಗ್ಯಾಪ್ ಡೌನ್ ಓಪನ್ ಆಗಾನ ಒಮ್ಮೆ ಮಾರ್ಕೆಟ್ ಬೀಳಾಕ್ ಸ್ಟಾರ್ಟ್ ಆತ. ಬಟ್ ಎಂಡ್ ಆಗೋಗೋ ತಕ ಸ್ವಲ್ಪ ಬಾಯಿಂಗ್ ಬಂತ್ರಿ ಕೆಳಗಿನ ಲೆವೆಲ್ದಿಂದ. ಅಂದ್ರೂ ನೀವು ನೋಡ್ಬೋದ ಮೂರ್ ಮೂರು ಪರ್ಸೆಂಟ್ಗಿಂತ ಹೆಚ್ಚು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಬಿದ್ದಾವ. ಇದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ನಮ್ಗೆ ಕಾಣ್ತೈತಿ. ನಾನು ಇನ್ನೇನು ಹೇಳಿದ್ನಿ ಇವತ್ತು ಮಾರ್ಕೆಟ್ ಭಾಳ ಬೀಳೋ ಚಾನ್ಸಸ್ ಐತಂತ, ಅದೇ ಥರ ಭಾಳನ ಬಿದ್ದು ಬಿಡ್ತಾ. ನಾವು ಇಂಡೆಕ್ಸ್ ವೈಸ್ ನೋಡ್ರನು ವೀಕ್ಷಕರೇ, ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ನಾಗ ಇವತ್ತು ಭಾಳ ಪ್ರೆಷರ್ ಬಿಲ್ಡ್ ಆಗಿತ್ತ. ಮತ್ತು I T ಇಂಡೆಕ್ಸನ್ನು ಭಾಳ ಬಿದ್ದೈತ್ರಿ, ಆಟೋ ಇಂಡೆಕ್ಸನ್ನು ಭಾಳ ಬಿದ್ದೈತಿ, ಎಲ್ಲ ಇಂಡೆಕ್ಸ್ಗಳು ಭಾಳ ಬಿದ್ದಾವ. ಎಫ್ ಎಮ್ ಸಿ ಜಿ ಸ್ವಲ್ಪ ಕಡಿಮೆ ಬಿದ್ದೈತೆ ಅಂತ ನಾವು ಅನ್ಬೋದ. ಎಫ್ ಎಮ್ ಸಿ ಜಿನೂ ನೋಡ್ಬೋದು ನೀವು one point one zero percentage ಬಿದ್ದೈತಿ. ಅದು ಬಿದ್ದೈತೆ ಹೊರತು ಯಾವುದೂ ಇಂಡೆಕ್ಸ್ ಇವತ್ತು ಏರಿಲ್ಲ ಅಂತಂದ್ರೆ ಇದ್ರಲ್ಲೇನ ನೀವು ತಿಳ್ಕೊಬೋದ. ಈ ಥರ ಎರಡು ಸಾವಿರದ ಇಪ್ಪತ್ತರನಾಗ ಐತಂತ್ರಿ ಕೋವಿಡ್ನಾಗ, ಈಗನ ಆಗತೈತ್ರಿ ಡೈರೆಕ್ಟ್ ಅವಾಗಿಂದ ಹಿಡಿದ್ರೆ ಈಗ ಅಂತಂದ್ರೆ ಇವತ್ತು ಭಾಳ ಬೇರಿಶ್ನೆಸ್ ಐತಿ ನಮ್ಮ ಮಾರ್ಕೆಟ್ನಾಗ. ಕ್ರೂಡ್ ಆಯಿಲು ನೋಡ್ಬೋದು ವೀಕ್ಷಕರೇ, ಕ್ರೂಡ್ ಆಯಿಲನ್ನು ಭಾಳ ಬಿದ್ದೈತಿ. W T I crude oil ಅರವತ್ತರ ಸಮೀಪ ಬಂದೈತ್ರಿ. ಮತ್ತು ಬ್ರೆಂಟ್ ಕ್ರೂಡ್ ಆಯಿಲನ್ನು ಅರವತ್ತ್ಮೂರು ಐತಿ, ಅದು ಅರವತ್ತು ಬರ್ಬೋದು ಅಂತ ಅನ್ನತ್ತಾರ. ಕ್ರೂಡ್ ಆಯಿಲನ್ನು ವೀಕ್ಷಕರೇ ಭಾಳ ಬೀಳತೈತಿ. ಮತ್ತು ನಾವು ಗೋಲ್ಡನ್ನು ನೋಡ್ರೆ ಗೋಲ್ಡನ್ನು ಭಾಳ ಬೀಳತೈತ್ರಿ. ಯಾವಾಗನು stock market ಬಿದ್ದರೆ ಗೋಲ್ಡ್ ಪ್ರೈಸ್ ಏರ್ತೈತಿ. ಬಟ್ ಇದೇನೀಗ stock market ಸದ್ಯ ಕಂಡೀಷನ್ ನಡ್ದೈತಿ, ಪರಿಸ್ಥಿತಿ ನಡ್ದೈತಿ ಜಗತ್ನಾಗ, ಇದೆಲ್ಲ ನೋಡ್ರೆ ಗೋಲ್ಡ್ನಾಗನು ಇನ್ವೆಸ್ಟ್ ಮಾಡೋದು ವೀಕ್ಷಕರಿಗೆ ಅಂಜಿಗೆ ಬರತೈತಿ. ಗೋಲ್ಡನ್ನು ವೀಕ್ಷಕರು ಇವತ್ತು ಬಿದ್ದೈತಿ, ಸಿಲ್ವರನ್ನು ಬಿದ್ದೈತಿ, ಗೋಲ್ಡ್ ಸಿಲ್ವರನ್ನು ಬಿದ್ದಾವ, ಇಕ್ವಿಟಿ ಮಾರ್ಕೆಟನ್ನು ಬಿದ್ದೈತಿ, ಎಲ್ಲ ಅಸೆಟ್ ಕ್ಲಾಸ್ಗಳ ಬೀಳತಾವ್ರಿ ವೀಕ್ಷಕರು ಇದೆಲ್ಲ ಕಂಡೀಷನ್ದಿಂದ. ಎದಕ್ಕೆ ಬಿತ್ತು ಮಾರ್ಕೆಟ್ ಇವತ್ತು ಈ ಥರ ಅಂತ ಎಲ್ಲ ಡೀಟೇಲ್ದಾಗ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದೇ ಮೇನ್ ರೀಸನ್ ನಿಮಗೆಲ್ಲರಿಗೂ ಗುರ್ತಿರ್ಬೋದ, ಭಾಳ ದಿನದಿಂದ ನಾನು ಆ ಟಾಪಿಕ್ ಮೇಲೆ ವಿಡಿಯೋ ಮಾಡತ್ತೇನೆ. ಅದೇನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್. ಡೊನಾಲ್ಡ್ ಟ್ರಂಪ್ ಅವರ ಟೆರಿಫ್ ಹಚ್ತಾರಂತ ಒಂದು ತಿಂಗಳು ಮೊದ್ಲನ ಹೇಳ್ಯಾರ. ಎರಡು ಏಪ್ರಿಲ್ಗನ ರೆಸಿಪ್ರೋಕಲ್ ಟೆರಿಫ್ ಹಚ್ತೇನಂತ ಡೊನಾಲ್ಡ್ ಟ್ರಂಪ್ ಅವರ ಮೊದ್ಲ ಹೇಳೇ ಬಿಟ್ಟಿರ. ಅದ ಕಾರಣ ಮಾರ್ಕೆಟ್ ಆಲ್ರೆಡಿ ಅದಕ್ಕೆ ರೆಡಿನೇ ಇತ್ತ. ನಾನು ಅವ್ರ ಟೆರಿಫ್ ಹಚ್ಚರನು ವೀಕ್ಷಕರೇ ಏನು ಹೆಚ್ಚು ನಮಗೆ ಕೆಟ್ಟ ಪರಿಣಾಮ ಕಾಣಲಿಲ್ಲ. ನೋಡಿರ್ಬೋದು ನೀವು, ಗುರುವಾರ ದಿನ ಮಾರ್ಕೆಟ್ ನಮಗೆ ಸ್ವಲ್ಪ ಕಡಿಮೆ ಬಿದ್ದು. ಬಟ್ ಏನಾತಂತಂದ್ರೆ ಶುಕ್ರವಾರ ದಿನ ಚೀನಾ ಯು ಎಸ್ ಎ ಮ್ಯಾಗ ಟೆರಿಫ್ ಹಚ್ಚಿತ್ತ. ಯು ಎಸ್ ಎನ ಚೀನಾ ಮ್ಯಾಗ ಹಚ್ಚಿತ್ಲ ರೀ, ಅದು ಸಿಟ್ಟು ಬರಾನ ಚೀನಾನು ಯು ಎಸ್ ಎ ಮ್ಯಾಗ ಹಚ್ಚಿತ್ಲ ರೀ. ಅದು ಅನುಮಾನ ಇಲ್ಲಾಗಿತ್ತ, ಚೀನಾ ಈ ಥರ ಮಾಡ್ತೈತಂತ ಅನುಮಾನ ಇಲ್ಲಾಗಿತ್ತ. ಬಟ್ ಚೀನಾನು ಮೂವತ್ತ್ನಾಲ್ಕು percentage tariff U S A ಮ್ಯಾಗ ಹಚ್ಚಿತ್ತ. ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಆದ ಕಾರಣ ನಮ್ಮ stock market ಈ ಥರ ಬೀಳಾತಂತ ನಾವು ಅನ್ಬೋದ. ವೀಕ್ಷಕರೇ, ಕೆಲವೊಂದು ಹೇಳಿಕೆಯನ್ನು ಬಂದಾವ, ಅವ್ರ ಬಗ್ಗೆನೂ ತಿಳ್ಕೊಂಬಿಡೋನು. ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಇದ್ರ ಬಗ್ಗೆ ಕೇರ stock market ಬೀಳತೈತಿ, ಅದ್ರ ಬಗ್ಗೆ ನಿಮ್ಮದೇನು ಅಭಿಪ್ರಾಯ ಐತ ನನ್ನ. ಡೊನಾಲ್ಡ್ ಟ್ರಂಪ್ ಅವ್ರು ಏನು ಆನ್ಸರ್ ಮಾಡಿರಂತಂದ್ರೆ, stock market ಬೀಳೋದು ನನಗೂ ನೋಡೋಕಾವತ್ತ, ಬಟ್ ಆರೋಗ್ಯ ಸರಿ ಇರ್ಲಿಲ್ಲ ಅಂತಂದ್ರೆ ಕೈ ಗುಳಿಗೆ ತಿನ್ನಬೇಕಾಗ್ತೈತಿ ಅಂತ ಅಂದ್ರ. ಇದು ವೀಕ್ಷಕರೇ ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಮತ್ತು ಟ್ರಂಪ್ ಮತ್ತು ಪವೇಲ್ ಅವ್ರದ್ದು ವೀಕ್ಷಕರೇ ಆಗ ಬರವಾತ ನಿಮಗೆ ಗುರ್ತೈತಿ ಮೊದ್ಲಿಂದನು. ಪವೇಲ್ ಅವ್ರು ಯಾರಂತಂದ್ರೆ U S Fed the chairman. U S Fed ಅಂತಂದ್ರೆ ಇಲ್ಲಿ ಹೆಂಗೆ ಆರ್ ಬಿ ಐ ಐತಿ, ಆ ಥರ ಯು ಎಸ್ ಫೆಡ್ ಐತ್ರಿ ಯು ಎಸ್ನಾಗ.
ಇವ್ರದ ಮತ್ತು ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಆಗ ಬರುವತ್ತ ಫೆಡ್ ಚೇರ್ಮನ್ ಅವರ ಪವೆಲ್ ಅವರನ್ನು ಹೇಳಿಕೆ ಕೊಟ್ರ ಅವ್ರದ ಟೆರಿಫ್ದಿಂದ ಇನ್ಫ್ಲೇಷನ್ ಮತ್ತು ನಿರುದ್ಯೋಗ ಹೆಚ್ಚಾಗೋ ಚಾನ್ಸಸ್ ಐತಿ ಮತ್ತು ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೇನೆ ಈಗ ಅಂತ ಹೇಳಿಕೆ ಕೊಟ್ರ. ಎರಡು ಸಲ ಈ ವರ್ಷನಾಗ ಎರಡು ಸಲ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತಾರಂತ ಮೊದಲೇ ಹೇಳಿಕೆ ಕೊಟ್ಟಾರ. ಬಟ್ ಈಗ ಅದ್ರ ಬಗ್ಗೆನೂ ಯೋಚನೆ ಮಾಡ್ತೇನೆ ಅಂತಂದ್ರೆ ಅದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಮತ್ತು ಚೀನಾ ಮೂವತ್ನಾಲ್ಕು ಪರ್ಸೆಂಟೇಜ್ ಟೆರಿಫ್ ಹಚ್ತೈತೆ ಅಂತ ಅನುಮಾನ ಇಲ್ಲ ಐತ, ಅದು ಹಚ್ಚಿತ, ಅದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. I M F ಮತ್ತು ಡಬ್ಲ್ಯೂ ಟಿ ಒದನು ಹೇಳಿಕೆ ಬಂತು ವೀಕ್ಷಕರೇ, ಗ್ಲೋಬಲ್ ಟ್ರೇಡ್ನಾಗ ಅಡ್ಡಿ ಆಗ್ಬೋದು ಈ ಟೆರಿಫ್ ಅಂತ ಅಂತಂದ್ರೆ ಅದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. European Union, U K, Japan, America ದೇಶಗಳೆಲ್ಲ ಈ ಟೆರಿಫ್ ವಿರೋಧ ಮಾಡ್ರ ಮತ್ತು ಅಲ್ಲಿ ಜನರ ರಸ್ತೆಗಿಳಿದೆ ಪ್ರೊಟೆಸ್ಟನ್ನು ಮಾಡ್ರ. ಯು ಎಸ್ ಎನಾಗನು ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ವಿರುದ್ಧ ಯು ಎಸ್ ಎ ಜನರ ಸ್ಟ್ರೈಕ್ ಮಾಡತ್ತಾರ, ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಮತ್ತು ಜೆ ಎಲ್ ಆರ್ ವೀಕ್ಷಕರೇ, ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ದೇನು ಎಕ್ಸ್ಪೋರ್ಟ್ ಆಗ್ತಿದ್ದು ಯು ಎಸ್ ಎನಾಗ ಕಾರ್ಗಳ, ಅದನ್ನ ನಾನು ವೀಕ್ಷಕರೇ ಟಾಟಾದವ್ರ ನಿಲ್ಲಿಸ್ಬಿಟ್ರ. ಅದ ಕಾರಣ ಇವತ್ತು ಟಾಟಾದನ್ನು ಸ್ಟಾಕ್ ನೋಡ್ಬೋದು ಐದು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಇವೆಲ್ಲ ಕಾರಣದಿಂದ ಪವೇಲ್ ಅವ್ರದ್ದು ಹೇಳಿಕೆನೂ ಅಷ್ಟು ಚಲೋ ಬರಲಿಲ್ಲ, ಅದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಚೀನಾ ಟೆರಿಫ್ ಹಸ್ತೈತಂತ ಅನುಮಾನ ಇಲ್ಲ ಐತ, ಅವ್ರೂ ಹಚ್ಚಿರ. ಮತ್ತು ವೀಕ್ಷಕರು ಈ ಥರ ಎಲ್ಲ ಟ್ರೇಡ್ ವಾರ್, ಇನ್ಫ್ಲೇಷನ್ ಹೆಚ್ಚಾಗೋದ ಮತ್ತು ರಿಸೆಷನ್ ಬರ್ಬೋದಂತ ಹಲವಾರು ಜನರು ಅನ್ನತ್ತಾರ, ಹಲವಾರು ದೊಡ್ಡ ದೊಡ್ಡ ಕಂಪ್ನಿಗಳು ಹೇಳತ್ತಾರ. ಇದೆಲ್ಲ ಕಾರಣದಿಂದ ಇವತ್ತು ನಮ್ಮ stock market ಪರಿಸ್ಥಿತಿ ಈ ಥರ ಆತ. ಇದಾಗತೈತೆ ಅಂತ ನಮಗೆ ಮೊದ್ಲನ ಗುರ್ತಾಗಿತ್ತ, ಅದೇನು ವೀಕ್ಷಕರೇ ದೊಡ್ಡ ವಿಷಯ ಇಲ್ಲ. ಬಟ್ ಪಾಸಿಟಿವ್ ಏನಂತಂದ್ರೆ ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಪಾಸಿಟಿವ್ ಏನಂತಂದ್ರೆ ನಮ್ಮ ನಿಫ್ಟಿ ನೋಡ್ಬೋದು ನೀವು ಇಪ್ಪತ್ತೆರಡು ಸಾವಿರದ ಮ್ಯಾಕ್ ಕ್ಲೋಸಿಂಗ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿನೂ ಐವತ್ತು ಸಾವಿರ ಮ್ಯಾಗ ಹೋತಿತ್ತ ಅಂದ್ರೂ ನೀವು ನೋಡಿರ್ಬೋದ ನಲ್ವತ್ತೊಂಬತ್ತು ಸಾವಿರದ ಎಂಟುನೂರು ಮ್ಯಾಗನ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತೊಂದು ಏನಂತಂದ್ರೆ ಇವತ್ತ ಗ್ಲೋಬಲ್ ಮಾರ್ಕೆಟ್ ಅನ್ನು ಭಾಳ ಬಿದ್ದಿದ್ದು ನೋಡ್ಬೋದು ನೀವು. ಇವತ್ತ ಜಪಾನದ market eight point four nine percentage ಬಿದ್ದೈತಿ ಅಂತಂದ್ರೆ ಎಂಟೂವರೆ ಪರ್ಸೆಂಟೇಜ್ ಸುಮಾರ. ಮತ್ತು ಚೀನಾದ ಮಾರ್ಕೆಟ್, ಚೀನಾ ಶಂಘೈ ಇಂಡೆಕ್ಸ್ ನೋಡ್ಬೋದು ನೀವು ಏಳು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಮತ್ತು ಕೊರಿಯಾದ ಮಾರ್ಕೆಟ್ ಅನ್ನು ಐದು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಇವತ್ತು ಏಷ್ಯನ್ ಮಾರ್ಕೆಟ್ ಎಲ್ಲ ಭಾಳ ಬಿದ್ದಾವ್ರಿ. ಮತ್ತು ವೀಕ್ಷಕರೇ ಮಧ್ಯಾಹ್ನ ಯುರೋಪ್ ಮಾರ್ಕೆಟ್ ಅನ್ನು ನೆಗೆಟಿವ್ನ ಓಪನ್ ಅದು, ಈಗನೂ ನೋಡ್ಬೋದು ನೀವು ನಾಲ್ಕರಿಂದ ಐದು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದಾವ. ಮತ್ತು ಶುಕ್ರವಾರ ದಿನ ರೀ ನಿಮ್ಗೆ ಎಲ್ಲರಿಗೂ ಗುರ್ತೈತಿ ಯು ಎಸ್ ಮಾರ್ಕೆಟ್ ಭಾಳ ಬಿದ್ದು ಕ್ಲೋಸಿಂಗ್ ಕೊಟ್ಟಿದ್ದು. ಇದೆಲ್ಲ ಗ್ಲೋಬಲ್ ಮಾರ್ಕೆಟ್ ಏನು ಇದೆಲ್ಲ ಪರಿಸ್ಥಿತಿ ಐತಿ ಅಷ್ಟು ಸರಿ ಇಲ್ಲಾಗಿತ್ತ, ಅದ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗನು ಕಾಣಿತ್ತ. ಅದ ಕಾರಣ ನಮ್ಮ ಸ್ಟಾಕ್ ಮಾರ್ಕೆಟನ್ನು ಈ ಥರ ಬಿದ್ದೈತಂತ ನಾವು ಅನ್ಬೋದು. ಬಟ್ ಗ್ಲೋಬಲ್ದ ಎಲ್ಲ ಸ್ಟಾಕ್ ಮಾರ್ಕೆಟನ್ನು ಕಂಪೇರ್ ಮಾಡ್ರೆ ನಮ್ಮ stock market ಸ್ವಲ್ಪ ಕಡಿಮೆನ ಬಿದ್ದೈತ್ರಿ. ನೋಡ್ಬೋದು ನೀವು ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಮೂರು ಪರ್ಸೆಂಟೇಜ್ ಅಷ್ಟೇ ಬಿದ್ದಾವ. ಬಟ್ ಬೇರೆ ದೇಶದ stock market ನೋಡ್ಬೋದು ನೀವು ಐದು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ ಅಂತಂದ್ರೆ ಇದ್ರಲ್ಲೇ ಗೊತ್ತಾಗ್ತೈತಿ ನಮ್ಮ ದೇಶನಾಗ ಭಾಳ ಇನ್ವೆಸ್ಟರ್ಸ್ ಈಗ ಪ್ಯಾನಿಕ್ ಮಾಡವಲ್ರ, ಎಂಥ ಪರಿಸ್ಥಿತಿ ಇದ್ರೂ ಪ್ಯಾನಿಕ್ ಮಾಡವಲ್ರ, ಬಾಟಮ್ಗೆ ಬಾಯಿಂಗ್ ಮಾಡತ್ತಾರಂತ ಈ ಡೇಟಾಲೇನು ನಮಗೆ ಗುರ್ತಾಗ್ತೈತಿ ವೀಕ್ಷಕರೇ. ಇದು ಪಾಸಿಟಿವ್ ಆಗ್ತೈತಿ. ಈಗ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಈಗ ಬೆಳಿಗ್ಗೆ ಆಗ್ತೈತಿ, ಈಗ ಅವರಲ್ಲೇ ಬೆಳಿಗ್ಗೆ ಆಗಾನ ಅವ್ರು ಏನ್ರಿ ಇದು ಟೆರಿಫ್ ಹಚ್ಚಿದ ತೆಗದ್ರಂತಂದ್ರೆ ಒಮ್ಮೆ ನಮ್ಮ ಮಾರ್ಕೆಟ್ ಇರ್ತೈತಿ, ತೆಗಿಲಿಲ್ಲ ಅಂದ್ರೆ ಇದೇ ಥರ ನಮ್ಮ ಮಾರ್ಕೆಟ್ ಪರಿಸ್ಥಿತಿ ಇರ್ತೈತಿ ವೀಕ್ಷಕರೇ. ಡೊನಾಲ್ಡ್ ಟ್ರಂಪ್ ಅವ್ರು ತೆಗಿಬೋದು, ಯಾಕಂತಂದ್ರೆ ಅವ್ರ ಏನೂ ಒಂದು ಕ್ಲಿಯರ್ ಡಿಸಿಷನ್ ತೊಗೊಳಂಗಿಲ್ಲ. ಈಗ ಭಾರತ್ ಮ್ಯಾಗ ಎಷ್ಟು ಟೆರಿಫ್ ಹಚ್ಚಿರ ಅಂತ ಮೀಡಿಯಾದವ್ರು ಕೇಳ್ರೆ ಇಪ್ಪತ್ತಾರು ಪರ್ಸೆಂಟ್ ಒಂದ್ಸಲ ಅಂತಾರೆ, ಇಪ್ಪತ್ತೇಳು ಪರ್ಸೆಂಟ್ ಒಂದ್ಸಲ ಅಂತಾರೆ. ಮತ್ತು ಕೆನಡಾ ಮತ್ತು ಮೆಕ್ಸಿಕೋ ಮ್ಯಾಗೂ ಟೆರಿಫ್ ಹಚ್ಚಿರ, ಮತ್ತು ಒಂದು ತಿಂಗಳನ್ನ ಟೆರಿಫ್ ಪಾಸ್ ಮಾಡ್ತೇನೆ ಮಾತಾಡೋನು ಹಂಗಂತಾರೆ. ನಾನು ಡೊನಾಲ್ಡ್ ಟ್ರಂಪ್ ಅವ್ರದ್ದು ವ್ಯೂ ಏನೂ ಸರಿ ಇಲ್ಲ. ಅದ್ರಾಗ ಅವ್ರ ದೇಶದ ಜನರ್ಗನ ಈಗ ಡೊನಾಲ್ಡ್ ಟ್ರಂಪ್ ಅವ್ರು ಸೇರ್ವಾಳ್ರ. ಅದ ಕಾರಣ ವೀಕ್ಷಕರಿಗೆ ನೋಡ್ಬೇಕು, ಯು ಎಸ್ ಎನ ನಿರುದ್ಯೋಗನೂ ಹೆಚ್ಚಾಗ್ತೈತೆ ಅಂತ ಅನ್ನತ್ತಾರ. ನನ್ನ ಜನರನ್ನು ಅಲ್ಲಿ ವಿರೋಧ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದ ಕಾರಣ ಇದೆಲ್ಲ ಟೆರಿಫ್ ಗಿರಿಫ್ ಹಿಂದೆ ತಕ್ಕೊಂಡ್ರೆ ಡೊನಾಲ್ಡ್ ಟ್ರಂಪ್ ಅವರ ಮತ್ತೆ ಪಾಸಿಟಿವ್ ಆಗ್ತೈತಿ, ಮಾರ್ಕೆಟ್ ಇರೋ ಚಾನ್ಸಸ್ ಭಾಳ ಹೆಚ್ಚೈತಿ. ಆಗ್ಲಿಲ್ಲ ಅಂತಂದ್ರೆ ವೀಕ್ಷಕರೇ ಪ್ಯಾನಿಕ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. stock market ಅಂದ್ರೆ ಏರಿಳಿತಿದ್ದೇ ಇರ್ತೈತಿ. ನಾವು ಹಲವಾರು ಕ್ರ್ಯಾಶ್ಗಳು ನೋಡಿದ್ದು, ಬಟ್ ನೋಡ್ರೆ ಲಾಂಗ್ ಟರ್ಮ್ನಾಗ stock market ಮ್ಯಾಗನ ಹೋಗೈತಿ. ಆದ ಕಾರಣ ಸಾಲ ತೊಗೊಂಡಷ್ಟು ಹೂಡಿಕೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಯಾವ ಇಂಪಾರ್ಟೆಂಟ್ ನಿಮ್ಮ ರೊಕ್ಕ ಇದಾವ ಅವಶ್ಯಕತೆಗೆ ಹತ್ತೈತಿ ಯಾವ ರೊಕ್ಕ ಹೂಡಿಕೆ ಮಾಡಬೇಡ್ರಿ. ನಿಮ್ಮ ಯಾವ ಇಂಪಾರ್ಟೆಂಟ್ ಇಲ್ಲ ಏನಿಲ್ಲ ಹೂಡಿಕೆ ಮಾಡೋನು ಹತ್ತು ಹದಿನೈದು ವರ್ಷಕ್ಕೆ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಿರಿ, ಮತ್ತು ಹೆಚ್ಚು ಅನ್ಜಾಕ್ ಹೋಗ್ಬೇಡ್ರಿ. ಎಷ್ಟು ಆಗ್ತೈತೆ ಅಷ್ಟು ಸಾಲ ಇರಂಗಿಲ್ಲ, ಚಲೋ ಫಂಡಮೆಂಟಲ್ ಕಂಪ್ನಿಗಳ್ನಾಗ ಹೂಡಿಕೆ ಮಾಡಿರಿ. ಯಾಕಂತಂದ್ರೆ ವೀಕ್ಷಕರೇ ಸಾಲ ಇದ್ದಿದ್ದು ಕಂಪ್ನಿನ ಹೂಡಿಕೆ ಮಾಡ್ರೆ ಏನಾಗ್ತೈತೆ ಅಂತಂದ್ರೆ ಈಗ ಇಂಥ ಪರಿಸ್ಥಿತಿ ಆತ, ಈಗ ರಿಸೆಷನ್ ಅದು ಬಂತಂದ್ರೆ ಅವಕ್ಕೆ ಭಾಳ ತೊಂದರೆ ಆಗ್ತೈತಿ. ಯಾಕಂತಂದ್ರೆ ಎಂಪ್ಲಾಯೀಸಿಗೆ ಸ್ಯಾಲ್ರಿ ಕೊಡ್ಬೇಕಾಗ್ತೈತಿ, ಹಾಗೆಲ್ಲ ಕೊಡ್ಬೇಕಾಗ್ತೈತಿ ವೀಕ್ಷಕರೇ. ಅದ ಕಾರಣ ಅವಕ್ಕೆ ಮೇಂಟೈನ್ ಮಾಡೋಕ್ಕಾಗಂಗಿಲ್ಲ. ಸಾಲ ಇರಲಿಲ್ಲ ಅಂದ್ರೆ ಕಂಪ್ನಿಗೆ ಏನು ಹೆಚ್ಚು ವೀಕ್ಷಕರೇ ಪ್ರೆಷರ್ ಇರಂಗಿಲ್ಲ. ಇಂಥ ಪರಿಸ್ಥಿತಿನಾಗ ಸ್ವಲ್ಪ ಕಂಪ್ನಿ ಕಡಿಮೆ ಗ್ರೋತ್ ತೋರಿಸ್ತಾವ, ಬಟ್ ಲಾಂಗ್ ಟರ್ಮ್ನಾಗ ಅವು ಕಂಪ್ನಿ ಚಲೋನೇ ಇರ್ತಾವ. ನಾನು ಅವ್ರ ಮ್ಯಾಗು ನಿಮ್ದು ಕಣ್ಣಿರ್ಲಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾಗೈತೆ ಅಂತ ನನಗನ್ನಿಸ್ತೈತಿ. ಮೇನ್ ಏನಂತಂದ್ರೆ ಪ್ಯಾನಿಕ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಲ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.